ಭಾರೀ ಕುತೂಹಲ ಮೂಡಿಸಿದ್ದ ಹೆಚ್ಡಿಕೋಟೆಯ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಬೆಳಗಿನಹಳ್ಳಿ ಶಿವರಾಜು, ಉಪಾಧ್ಯಕ್ಷರಾಗಿ ಶುಭಮಂಗಳ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣಾಧಿಕಾರಿ ರೇಣುಕಾ ಈ ಇಬ್ಬರ ಆಯ್ಕೆಯನ್ನ ಅಧಿಕೃತವಾಗಿ ಘೋಷಿಸಿದ ನಂತರ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. ನೂತನ ಅಧ್ಯಕ್ಷ ಬೆಳಗನಹಳ್ಳಿ ಶಿವರಾಜು ಮಾತನಾಡಿ, ಜೆಡಿಎಸ್ ಪಕ್ಷದ ಮುಖಂಡರ ಸಹಕಾರದಿಂದ ಸಹಕಾರ ಕ್ಷೇತ್ರದಲ್ಲಿ ಪ್ರಥಮವಾಗಿ ಸ್ಪರ್ಧೆ ಮಾಡಿ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ರೈತರಿಗೆ ಹೆಚ್ಚಿನ ರೀತಿಯಲ್ಲಿ ಸಾಲ ಸೌಲಭ್ಯ ದೊರೆಯುವಂತೆ ಮಾಡಲಾಗುವುದು. ರೈತರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುವಂತಹ ಕಾರ್ಯಕ್ರಮಗಳನ್ನು ರೂಪಿಸಲಾಗುವುದು ಎಂದು ತಿಳಿಸಿದರು.
ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅವಿರೋಧವಾಗಿ. ಹಾಗೆ ಉಪಾಧ್ಯಕ್ಷರಿಗೂ ಅಷ್ಟೇ, ಶ್ರೀಮತಿ ಶುಭಮಂಗಳ ಅವರು ನಾಮಪತ್ರ ಸಲ್ಲಿಸಿರ್ತಾರೆ. ಇನ್ಯಾರು ಸಹ ಅರ್ಜಿಯನ್ನು ಹಾಕಿರೋದಿಲ್ಲ. ಅದರಿಂದ ಶ್ರೀಮತಿ ಶುಭಮಂಗಳ ಅವರು ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆ.
ಎಷ್ಟು ಜನ ಮೆಂಬರ್ ಇದ್ದಾರೆ ಮೇಡಮ್ ಟೋಟಲ್ ಆಗಿ?
ಟೋಟಲ್ ಆಗಿ 13 ಜನ ಇದ್ದಾರೆ. 10 ಜನ ಮಾತ್ರ.
ಹಾಗೂ ನನ್ನ ಸ್ನೇಹಿತರೆ, ನಮಗೆ ಈ ತಾಲೂಕಿನ ಶಾಸಕರಾದಂಥ ಅನಿಲ್ ಚಿಕ್ಕಮಾದವರು, ಅವರು ಕಾಣದ ಕೈಗಳು ಅವ್ರ ಜೊತೆ ಸೇರಿಕೊಂಡು ನನ್ನ ಅಧ್ಯಕ್ಷತನ ತಪ್ಪಿಸ್ಬೇಕು ಅಂತ ಭಾಳ ಆಟ ಆಡಿದ್ರು. ಇದು 4ನೇ ತಾರೀಕಿಗೆ ಆಗಬೇಕಾಗಿತ್ತು ಎಲೆಕ್ಷನ್ನು. ಆದರೆ ಒಂದು ದಿನ ಒಂದಷ್ಟು ದಿನ ಮುಂದೂಡಿದ್ರೆ ನಮ್ಮ ಮೆಂಬರ್ಗಳೇನಿದ್ದಾರೆ ಎಲ್ಲ ನಮ್ಮ ಕಡೆ ಬರ್ತಾರೆ, ದುಡ್ಡು ನಾಮಿಸೌಟ್ ತಗೋತೀವಿ ಅಂತೆಲ್ಲ ಮಾಡಿದ್ರು. ಆದರೆ ನನ್ನ ಜೊತೆ ಗೆದ್ದಿರೋ ಸದಸ್ಯರುಗಳು ಇನ್ನೂ ಈ 5 ದಿನ ಇಲ್ಲ, 5 ತಿಂಗಳಾರು ಶಿವರಾಜನ ಅಧ್ಯಕ್ಷ ಅಂತ ಶ್ರಮಪಟ್ಟು, ನಿರ್ದೇಶಕರು ಶ್ರಮಪಟ್ಟು ನನಗೆ ಇದು ಮಾಡಿಕೊಟ್ರು. ನನ್ನ ಸಹಕಾರ ಬಂಧುಗಳು ನಮ್ಗೆ ಸಹಾಯ ಮಾಡಿ ಓಟ್ ಗೆಲ್ಸ್ಕೊಟ್ರು. ನಮ್ಮ ಕೃಷ್ಣನಾಯಕರ ಸಮ್ಮುಖದಲ್ಲಿ ಪ್ರಪ್ರಥಮ ಬಾರಿಗೆ ನಾವು ಜೆಡಿಎಸ್ ಪಕ್ಷವನ್ನು ಇದರಲ್ಲಿ ಹಿಡಿದಿದ್ದೀವಿ ಬ್ಯಾಂಕಲ್ಲಿ. ಇನ್ನೂ ಮುಂದೆ ಈ ಬ್ಯಾಂಕನ್ನ ಉನ್ನತ ಮಟ್ಟಕ್ಕೆ ಏರ್ಸ್ಕೊಂಡು ರೈತರಿಗೆ ಸಾಲ ಕೊಡಿಸಿ, ಕಟ್ಟದೇ ಇರೋರ್ನ ವಸೂಲಿ ಮಾಡಿಸಿ, ಈ ಬ್ಯಾಂಕನ್ನ ಉನ್ನತ ಮಟ್ಟಕ್ಕೆ ತಂದು ನಂಬರ್ 1 ಮಾಡ್ತೀವಿ ಅಂತ ಹೇಳಿ ನನ್ನ ಮಾತು.
ವರ್ಷದಿಂದ ನಾನು ಇದ್ದೀನಿ. ಮೊದಲೇ ಒಂದು ಸಲ ಉಪಾಧ್ಯಕ್ಷನೂ ಆಗಿದ್ದೆ, PLD ಬ್ಯಾಂಕಲ್ಲೂ ಉಪಾಧ್ಯಕ್ಷೆ ಆಗಿದ್ದೆ. ಇವಾಗ ನೀವು ಈ ಸಲ ನನ್ನನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ. ನಾನು ನನ್ನ ಬ್ಯಾಂಕ್ಗೆ ನನ್ನ ಕೈಲಾಗಿ ಮೀರಿ ಸಹಾಯನ ಸಹಕಾರನ ಮಾಡಿ ಬ್ಯಾಂಕ್ನ ಮುಂದುವರಿಸ್ತೀನಿ.
ಇದು ಜೆಡಿಎಸ್ ಪಕ್ಷದವರ ಇವತ್ತು ಪ್ರಪ್ರಥಮವಾಗಿ ಅಧಿಕಾರಕ್ಕೆ ಸಿ ಕೃಷ್ಣನಾಯ್ಕರವರು ಇವತ್ತು ಅಧಿಕಾರಕ್ಕೆ ಬರಬೇಕಾದ್ರೆ ಕಾರಣಕರ್ತರಾಗಿರುತ್ತಾರೆ. ಸಹ ಬಂಧುಗಳ ಮುಂದೆ ನಾವು ಎಲ್ಲ ರೀತಿ ರೈತ ಬದುಕು ಹಸನಾಗ್ಬೇಕಾದ್ರೆ ನಾವು ಮುಂದೆ ಒಳ್ಳೆ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ.
ನಮ್ಮ ಪಕ್ಷದ ಮುಖಂಡರುಗಳು ಮತ್ತು ನಮ್ಮ ತಾಲೂಕು ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಏನು ಈ ತಂಡವನ್ನು ಒಂದು ರಚನೆ ಮಾಡಿ, ಈ ತಂಡದಲ್ಲಿ 9 ಜನನೂ ಸುಧಾ ಗೆದ್ದು ಎಲ್ಲರೂ ಜೆಡಿಎಸ್ ಪಕ್ಷದಲ್ಲೇ ಯಾವುದೇ ಒಂದು ಆಮಿಷಕ್ಕೆ ಮತ್ತು ಒಂದು ಆಸೆಗೆ ಯಾವುದಕ್ಕೂ ಇದಾಗ್ದೇನೆ ಅವರು ನಮ್ಮ ಜೊತೆನೇ ಉಳ್ಕೊಂಡು ನಮ್ಮ ಪಕ್ಷದ ಅಧ್ಯಕ್ಷರನ್ನ ಮಾಡಲೇಬೇಕು. ಇದು ಈ ಪಕ್ಷನ, ಈ ಸೊಸೈಟಿನ ಜೆಡಿಎಸ್ ಪಕ್ಷಕ್ಕೆ ಅಧಿಕಾರ ಇಟ್ಕೊಡ್ಬೇಕು ಅಂತೇಳಿ ಎಲ್ಲ ಸಹಕಾರಿಗಳು ಮತ್ತು ನಿರ್ದೇಶಕರುಗಳು ಮತ್ತು ಎಲ್ಲ.